ನವಿಲೇನೋ ಕುಣಿಬೇಕು, ಕೋಗಿಲೆಯೋ ಹಾಡಬೇಕು.
ಮೊದಲಿಗೆ ಅದ್ಭುತವಾದಂಥ ಒಂದು ಸ್ವಾಗತವನ್ನು ಕೋರಿದಂಥ ನನ್ನ ಸಹೋದರ ಸಾಹಿಲ್, ನಿಮಗೆ ತುಂಬ ಹೃದಯದ ಧನ್ಯವಾದಗಳು. ವೇದಿಕೆ ಮೇಲೆ ಉಪಸ್ಥಿತರಿರುವಂಥ ಎಲ್ಲ ಗಣ್ಯರೇ, ನಾಳೆ ಬಹುಶಃ ಇವತ್ತಿನ ದಿನ ಇಲ್ಲಿ ಇಲ್ಲಿ ಕೂತಿರುವಂಥ ಅಷ್ಟು ಯಂಗ್ಸ್ಟರ್ಸ್ ಇವತ್ತೊಂದು ಬಿಸ್ನೆಸ್ನ ಹೆಡ್ಗಳಾಗಿ, ಬಿಸ್ನೆಸ್ ಮ್ಯಾನ್ಗಳಾಗಿ ಇವತ್ತು ನಿಮ್ಮೆಲ್ಲರ ಮುಂದೆ ಕಾಣ್ತಾ ಇದ್ದಾರೆ. ಆದರೆ ಖಂಡಿತವಾಗ್ಲೂ ಹೇಳ್ತೀನಿ, I am hundred hundred percent sure, ಒಂದಿನ ಇನ್ನೊಂದು ವೇದಿಕೆಯಲ್ಲಿ ಅವರು ಎಲ್ಲರಿಗೂ ಇನ್ಸ್ಪೈರ್ ಮಾಡುವಂಥ ಗಣ್ಯರಾಗಿ ವೇದಿಕೆ ಮೇಲೆ ಕೂತ್ಕೊಳ್ತಾರೆ ಅಂತ. ಈ ವೇದಿಕೆಗೆ ಬರ್ತಿದ್ದ ಹಾಗೆ, ಈ ಕಾರ್ಯಕ್ರಮಕ್ಕೆ ಬರ್ತಿದ್ದ ಹಾಗೆ ತುಂಬಾ ಖುಷಿ ಆಯಿತು. ಅದಕ್ಕೆ ಹಲವಾರು ಕಾರಣ ಇದೆ. ಮೊದಲನೇ ಕಾರಣ ಈ ವೇದಿಕೆಯಲ್ಲಿರುವಂಥ ಒಂದು ವಾಮ್ತ್, ಅಂದರೆ ಇಲ್ಲಿ ಸಿಕ್ಕಂಥ ಒಂದು ಆತ್ಮೀಯತೆ, ಆ ಪ್ರೀತಿ, ಆ ನಗುಮುಖ, ಆ ಚಪ್ಪಾಳೆ. ಇಲ್ಲಿ ಸೇರಿರುವಂಥ ಎಲ್ಲ ಗ್ರಾಹಕರಿಗೆ, ಎಲ್ಲದಕ್ಕಿಂತಲೂ ಮುಖ್ಯವಾಗಿ ನನ್ನ ಜೀವನದ ಉಸಿರಾಗಿರುವಂಥ ನಿಮ್ಮಂಥ ಕನ್ನಡದ ಕಲಾಭಿಮಾನಿಗಳಿಗೆ ನನ್ನ ಪ್ರೀತಿಯ ನಮಸ್ಕಾರಗಳು. ಈ ಒಂದು ಸಂಸ್ಥೆಯಲ್ಲಿರುವಂಥ ಹಲವಾರು ಜನ ಹುಡುಗರು ನನ್ನನ್ನು ಹುಡುಗರು ಅಂತ ಕರೆದ್ರೆ ತಪ್ಪು ತಿಳ್ಕೊಬೇಡಿ, ತುಂಬ ಚಿಕ್ಕವರು ನನಗಿಂತ ವಯಸ್ಸಿನಲ್ಲಿ. ನನ್ನನ್ನು ಬಿಟ್ಟು ಬಿಡದೆ ಫಾಲೋ ಅಪ್ ಮಾಡಿ ನನ್ನನ್ನು ಈ ಕಾರ್ಯಕ್ರಮಕ್ಕೆ ಬರಲೇಬೇಕು ಅಂತ ಕೇಳಿಕೊಂಡ್ರು. ಇವ್ರನ್ನ ಒಂದು ಎರಡು ಮೂರು ಸಾರಿ ನಾನು ಭೇಟಿಯಾಗಿದ್ದೀನಿ, ಹೌದಲ್ವಾ? ಒಂದು ಎರಡು ಮೂರು ಸಾರಿ ಭೇಟಿಯಾಗಿದ್ದೀನಿ. ನೀವು ನಂಬಲ್ಲ, ಈ ಹುಡುಗರನ್ನ ನೋಡಿದಾಗ ನಮ್ಮ ಪಕ್ಕದ ಮನೆ ಹುಡುಗರ ಥರ ಇದ್ರು. ಆದರೆ ಈ ವೇದಿಕೆಯಲ್ಲಿ ನೋಡಿದ್ರೆ ರಜನಿಕಾಂತ್ ಪಡೆಯಪ್ಪ ಥರ ಬರ್ತಾ ಇದ್ದಾರೆ ಒಬ್ಬೊಬ್ರು ಎಂಟ್ರಿ. That's The spirit ಇವನು ಎಷ್ಟು ಸಿಂಪಲ್ ಆಗಿರೋ ಹುಡುಗರಿಗೆ ಒಳಗಡೆ ಇರುವಂಥ ಒಂದು ತಾಕತ್, ನಿಮ್ಮೇಲಿರುವಂಥ ನಿಮ್ಮ ನಂಬಿಕೆ ಇದೆಯಲ್ಲ, that's the attitude ಅಂತ ನಾನು ಹೇಳೋದು. That was amazing and super. ಎಲ್ಲರೂ ಕೂಡ ಅದನ್ನು ತುಂಬ ಅದ್ಭುತವಾಗಿ ಕ್ಯಾರಿ ಮಾಡ್ಕೊಂಡು ಬಂದ್ರಿ. ಬಹುಶಃ ನೀವು ಈ ಸಂಸ್ಥೆನ ಕಟ್ಟೋದ್ರ ಮೂಲಕ ಸಮಾಜದಲ್ಲಿ ತುಂಬ ಮಾದರಿ ಕೆಲಸ ಮಾಡ್ತಾ ಇದ್ದೀರಾ ಅಂತ ನನಗನ್ಸುತ್ತೆ. ನೀವು ಬಿಸ್ನೆಸ್ ಮಾಡಿ ನೀವು ಹಣ ಮಾಡೋದ್ರ ಮೂಲಕ ಏನು ಮಾದರಿ ಅಂತ ನೀವು ಕೇಳಬಹುದು. ಆದರೆ ನಿಮಗೆ ಗೊತ್ತಿರಲಿ, ಈ ಇಪ್ಪತ್ತೆಂಟು ಅಥವಾ ಈ ಮೂವತ್ತು ವರ್ಷ ಹತ್ತತ್ರ ಬಂದಿರೋ ಹುಡುಗರಿಗೆ ಕಾಡುವಂಥ ಒಂದು ದೊಡ್ಡ ಸಮಸ್ಯೆ ಎರಡು. ಒಂದು, ಹಣ ಸಂಪಾದನೆ ಮಾಡೋ ಉದ್ಯೋಗ ಬೇಕು, ಇನ್ನೊಂದು ಒಳ್ಳೆ ಹುಡುಗಿ ಸಿಗಬೇಕು ಮದುವೆ ಆಗಕ್ಕೆ. ಹೌದ್ ತಾನೆ? ಸಾಕಷ್ಟು ಜನ ಮದುವೆ ಆಗಿರೋರು ಇದ್ದೀರಿ, ಬಟ್ ನೀವು ಆ ಕಷ್ಟನ ಅನುಭವಿಸಿರ್ತೀರಿ ಅಂತ ನಂಗೆ ಗೊತ್ತು. ಇವತ್ತಿನ ಸಮಾಜದಲ್ಲಿ ಎಲ್ಲರೂ ಹೇಳ್ತಾರೆ, ನಾವು ಈ ದೇಶದಲ್ಲಿ ತುಂಬ ಹೆಮ್ಮೆ ಅಂತ ಹೇಳುವಂಥ ಒಂದು ಕೆಲಸ ಯಾವ್ದಾದ್ರು ಇದ್ರೆ ಅದು ಕೃಷಿಕ ಹಾಗೂ ರೈತ. ತುಂಬ ಆ ಒಂದು ಕೃಷಿಕರನ್ನ ಅಥವಾ ರೈತರನ್ನ ಅದೊಂದು ಉದ್ಯೋಗ ಅಂತಾನೆ ಯಾರೂ ಪರಿಗಣಿಸಲ್ಲ. ಕೇವಲ ಯಾವ್ದಾದ್ರು ಮನೇಲಿ ಹೆಣ್ಣು ಕೇಳಕ್ ಹೋಗಿ ಅವ್ರ ತಂದೆ ತಾಯಿಯ ಮೊದಲನೇ ಉದ್ದೇಶ ಏನು ಅಂತಂದ್ರೆ, ನಿಮ್ಮ ಮಗ ಯಾವ್ದಾದ್ರು ಗೌರ್ಮೆಂಟ್ ಜಾಬ್ ಮಾಡ್ತಾ ಇದ್ದಾನ, ಮಗ ಗೌರ್ಮೆಂಟ್ ಜಾಬೇ ಮಾಡ್ತಾ ಇರಬೇಕು ಹುಡುಗ, ಅಥವಾ ಅವ್ನು ಯಾವನೋ ಡಾಕ್ಟ್ರೇ ಆಗಿರ್ಬೇಕು, ಇಂಜಿನಿಯರ್ಗಳೇ ಆಗಬೇಕು, ಇಲ್ಲದೆ ಹೋದ್ರೆ ಬದುಕೇ ಇಲ್ಲ ಅನ್ನುವಂಥ ಒಂದು ಕಲ್ಪನೆಯಲ್ಲಿ ಪ್ರತಿಯೊಬ್ಬ ಪೋಷಕರಿದ್ದಾರೆ. ಅಂಥ ಒಬ್ಬ ಪೋಷಕರಿಗೆ ಈ ಡಾಕ್ಟ್ರೇ ಆಗಬೇಕು, ಇಂಜಿನಿಯರ್ಗಳೇ ಆಗಬೇಕು, ಗೌರ್ಮೆಂಟ್ ಕೆಲಸನೇ ಇರಬೇಕು ಅಂತ ಇನ್ನೊಬ್ಬರ ಮೇಲೆ ಡಿಪೆಂಡ್ ಆಗ್ತಾರೆ ನೋಡಿ. ಈ ಸರ್ಕಾರದ ಮೇಲೆ ಡಿಪೆಂಡ್ ಆಗೋದ್ರನ್ನ ಬಿಟ್ಟು ನಮ್ಮ ನಂಬಿಕೆ ಮೇಲೆ ನಾವು ನಿಂತ್ಕೊಂಡು ನಾವು ಹಣ ಸಂಪಾದನೆ ಮಾಡ್ತಾ ಬದುಕಿನಲ್ಲಿ ಒಳ್ಳೆ ಹೆಸರನ್ನ ಸಂಪಾದನೆ ಮಾಡ್ತೀವಿ ಅಂತ ತೋರಿಸ್ತಾ ಇದ್ದೀರಲ್ಲ ನೀವು, ನೀವು ನಿಜಕ್ಕೂ ಮಾದರಿ ಅಂತ ನಾನು ಹೇಳ್ತೇನೆ. ನಾಳೆ ಬಹುಶಃ ಅಂಥ ಸಂದರ್ಭದಲ್ಲಿ ಯಾರಾದರೂ ನಾನೊಂದು ಸಣ್ಣ ಬಿಸ್ನೆಸ್ ಮಾಡ್ತಾ ಇದ್ದೀನಿ ಅಂದರೆ ಕಣ್ಣು ಮುಚ್ಕೊಂಡು ಅವ್ರ ಮನೆ ಹೆಣ್ಮಕ್ಳನ್ನ ಕೊಡ್ತಾರೆ ಅಂತ ನಾನು ಅಂದ್ಕೊಂಡಿದ್ದೀನಿ. ಆ ರೀತಿ ಕೂಡ ಮಾದರಿ ಕೆಲಸ ಮಾಡ್ತಾ ಇದ್ದೀರಾ ನೀವೆಲ್ಲ. ಕಂಗ್ರ್ಯಾಚುಲೇಷನ್ಸ್. ಅದನ್ನು ಅತ್ಯ ಅದ್ಭುತವಾಗಿ ಮಾಡಿ. ಬದುಕಿನಲ್ಲಿ ತುಂಬ ಕಷ್ಟವಾದ ವಿಚಾರಗಳು ಏನು ಅಂತಂದರೆ, ನಮ್ಮ ಸಮಸ್ಯೆಗಳನ್ನ ನಾವು ಹೇಗೆ ಡೀಲ್ ಮಾಡ್ತೀವಿ ಅಂತ. ಅದು ಗೊತ್ತಿದ್ದವನೇ ಸುಖಿ ಅಂತ. ಸಮಸ್ಯೆ ಬರದೇ ಇರೋ ಜೀವಗಳಿಲ್ಲ, ಸಂಸಾರಗಳಿಲ್ಲ, ಆದರೆ ಆ ಸಮಸ್ಯೆಗಳನ್ನ ನಾವು ಹೇಗೆ ಡೀಲ್ ಮಾಡ್ತೀವಿ ಅಂತ ಆ ಒಂದು ಸ್ಕಿಲ್ ಇದ್ಬಿಟ್ರೆ ಬದುಕಿನಲ್ಲಿ ಯಾರು ಬೇಕಾದರೂ ಚೆನ್ನಾಗಿ ಬದುಕ್ಬೋದ್ರಿ. ಆದರೆ ಸಮಸ್ಯೆಗಳನ್ನು ಡೀಲ್ ಮಾಡೋದ್ರ ಜೊತೆ ಜೊತೆಗೆ ನಮ್ಮ ಕನಸುಗಳನ್ನು ಡೀಲ್ ಮಾಡೋದನ್ನ ಹೇಗೆ ಅಂತ ಗೊತ್ತಿರಬೇಕು. ಆ ರೀತಿ ನಮ್ಮ ಡ್ರೀಮ್ಸ್ನ ಡೀಲ್ ಮಾಡುವಂಥ ಒಂದು ಸಂಸ್ಥೆಯನ್ನು ಹುಟ್ಟಾಕಿದ್ದೀರಿ. It's wonderful idea.
ಎಲ್ರಿಗೂ ನಮ್ಮ ಹೇಳಿದ್ರ ನಮ್ಮ ಸಂತು ಕೇಳ್ತಾ ಇದ್ರು, ಇಲ್ಲಿ ಎಷ್ಟು ಜನ ಶ್ರೀಮಂತರಿದ್ದೀರಿ ಹೇಳಿ ಅಂತ. ಬಹುಶಃ ನೀವು ಯಾರೂ ಕೈ ಎತ್ತಲಿಲ್ಲ, ನನಗೆ ತುಂಬಾನೇ ಬೇಜಾರಾಯಿತು. ನಿಮ್ಗೆಲ್ಲರಿಗೂ ಒಂದು ವಿಚಾರ ಗೊತ್ತಿರಲಿ, ನಿಮ್ಮ ಜೋಬಲ್ಲಿ ಎಷ್ಟು ದುಡ್ಡಿದೆ ಅನ್ನೋದ್ರ ಮೇಲೆ ನಿಮ್ಮ ಶ್ರೀಮಂತರಲ್ಲ, ನಿಮ್ಮ ಕಣ್ಣಲ್ಲಿ ಎಷ್ಟು ಕನಸುಗಳಿದೆ ಅನ್ನೋದ್ರ ಮೇಲೆ ನೀವು ಶ್ರೀಮಂತರು. ಹಾಗೆ ಇವತ್ತಿನ ಸಮಾಜದಲ್ಲಿ ಹೊಸತನಕ್ಕೆ, ಹೊಸ ವಿಚಾರಗಳಿಗೆ ಸಾಕಷ್ಟು ಅವಕಾಶ ಇದೆ. ಅದು ಬೆಂಗಳೂರಿನಂಥ ಒಂದು ನಗರದಲ್ಲಿ ಇವರು ಆರಿಸ್ಕೊಂಡಿದ್ದು ನನಗಂತೂ it's an perfect place ಅಂತ ನನಗನ್ಸುತ್ತೆ. ಯಾಕಂದರೆ ಇಡೀ ಭಾರತದ